ಮತ್ತೇನ ಚಂದ್ರವ್ವ, ಮಗಳಿಗೆ ಎಷ್ಟಾಗಿ ಬಿತ್ತೀಗ? ದಿನದಾಗ ಬಿದ್ದೈತವ ಈಗ. ಇನ್ನು ಕರ್ಕೊಂಡು ಬರ್ಬೇಕ. ಅದಕ್ಕೆ ಇವ್ನು ಕರ್ಕೊಂಡು ಬಾ ನೀ, ಇವಂಗ ನನಗೆ ಆಗುಲ್ಲ, ಯಾಕೋ ಥಂಡಿ ಜ್ವರನ ಬಂದವು ನಿನ್ನಿಂದ. ಎದ್ದೇನ ಇಲ್ಲವ, ಬರೇ ಹಾಸಿಗೆ ಹಿಡ್ದು ಸುತ್ತಾಕೊಂಡು ಸುತ್ತಾಕೊಂಡು ಮಕ್ಕಳಾತಾನ. ಹೊಲಕ್ಕೂ ಹೋಗಿಲ್ಲ, ಏನೂ ಇಲ್ಲ. ನಿನ್ನೇನು ಮಲ್ಕೊಂಡ ಬಿಟ್ಟಿದ್ದೆ. ಮತ್ತು ಹುಡುಗರು ನಾನು ನನ್ನ ತಲೆ ಕರ್ಕೊಂಡು ಮಲ್ಕೊಂಡೆ. ನಾ ರಾತ್ರಿ ಬಂದು ಕರ್ಕೊಂಡು ಹೋಗ್ತಾನಂದ, ಕರ್ಕೊಂಡು ಹೋಗ್ಲಿಲ್ವ. ಬೆಳಗ್ಗೆ ನೋಡಿನಿ, ಅವು ರಾತ್ರಿ ಎಲ್ಲ ಅಳೋದ ಕಿರಿಕಿರಿ ಮಾಡಿದ. ಹೆಂಗಾರ ರಮೇಶಿನಿ ಹೆಂಡತಿ ಕಾಲು ಇಚ್ಕೋದು ಕೈ ಇಚ್ಕೋದು ಇದನ್ನ ಮಾಡಿದ ಆಕ್ಯು. ಹಾಗಾಗಿ ನಾನು ಎಲ್ಲಿ ಪಾಪ ಹೋಗಿ ತೊಂದರೆ ಕೊಡೋದು ಬಿಡು ಅಂತ ಕೆಲಸ ಮೊಮ್ಮಕ್ಕಳನ್ನ ಅಲ್ಲೇ ಮಲಗಿಸ್ಕೊಂಡು ಮಲ್ಕೊನಿ. ಬೆಳಿಗ್ಗೆ ಎದ್ದು ಎದ್ದು ಬಂದು ಆಕೆ ಅವ್ನ ಹುಡುಗರು ನೆಬಿಸ್ಕೊಂಡು ಜಾಕ ಮಾಡಿಸಿ ಆ ಹುಡುಗನ ಇಟ್ಕೊಂಡು ಹುಡುಗಿನ ಸಾಲಿ ಕಳಿಸಿದಾಳೆ. ಅದನ್ನು ಜಾಕ ಮಾಡ್ಸತ್ತಾಳು. ನಾನು ಈಗ ರೊಟ್ಟಿ ತಿಂದು ಬಂದು ಕುಂತ ನೋಡು. ಅದಕ್ಕೆ ಇವತ್ತು ಬರ್ತಾನಂದಾರವ ನನ್ನ ಮಗಳದು. ಅದಕ್ಕೆ ಏನು ಮಾಡ್ತಾರೆ ನೋಡ್ಬೇಕಂತ ನಾನು ಬಾಗಿಲ ಕಟ್ಟಿ ಮೇಲೆ ಕುಂತು ಬಿಟ್ಟೇನಿ. ನೀ ಬಂದು ನಿನ್ನ ಜೊತೆ ಮಾತಾಡತ್ ನೋಡು. ಹೌದನಾ? ಬರ್ತಾರ ಹಂಗಾರೆ ಇವತ್ತು ನಿನ್ನ ಮಗಳು? ಹ್ಞೂ, ಬರ್ತಾಳೆ ಈಗ ನನ್ನ ಮಗಳು.
ಯವ್ವೇ.
ಅಯ್ಯೋ ನನ್ನ ಮಗಳ ಬಂದೇನವ, ಬರವ. ನಾಳೆ ಅಂದ್ರೆ ಆರಾಮದರಲ್ಲ? ಬರ್ರಿ ಬರ್ರಿ, ಒಳಗೆ ಬರ್ರಿ. ಆರಾಮದಿ ಮಗಳ?
ಆರಾಮದನ್ರಿ ಚಿಗವ್ರಿ, ನೀವು ಆರಾಮದಿರಿ?
ನಾವು ಆರಾಮದ ನೋಡ. ಚಂದ್ರವ, ನಿನ್ನ ಮಗಳು ಬಂದರು, ಹಳೆಯ ಮಗಳ ಒಳಗೆ ಕರ್ಕೊಂಡು ಹೋಗು. ನಾನು ಹೋಗ್ಕನವ. ಹ್ಞೂ ಆತು ತಗೋಲೆ, ಮತ್ತೆ ನಾಳೆ ಬಾ. ಹಾಂ ಹ್ಞೂ ಆತು ತಗೋ. ಬರ್ರಿ ಹಳೆ ಅಂದ್ರೆ ಕುಂದ್ರಿ. ಕರಿತಾನಂದ್ರೆ ನೀಲಾ ನೀಲಾ.
ಇಲ್ಲಿ ಬಿಡ್ರಿ ಅತ್ತಿ, ನಾವು ಕುಂಡಿರ್ತೀವಿ. ಪಾಪ ಏನು ಮಾಡತ್ತಾರ, ನಾವು ಬರ್ತಾರ. ಒಂದಿವ್ಸ ನೀರು ಕೊಡನ್ರಿ.
ಯವ್ವ ಮಗಳ, ಇತ್ತ ಬಿಟ್ಟಿಯಲ್ಲ ನನ್ನ ಮಗಳ. ಯವ್ವ ಎಷ್ಟು ಹೊಟ್ಟೆರ ಜಳಕೈತೆ ಯವ್ವ, ಹೊಟ್ಟೆನ ಸಾಕಟ್ಟು ಬಂದತ್ತಲ್ಲ ನನ್ನ ಬಂಗಾರ. ಅವ್ವ ನಿಂದ್ರಕ್ಕಾಗಲ್ಲ, ಬರ ನನ್ನ ಮಗಳ ಕುಂದ್ರ ಬಾಲಿ ಪಲಂಗ ಮೇಲೆ ಕುಂತು ಬಿಡ್ನಿ. ಹಿಂಗೆ ಸರದ ಗಾಡಿಗೆ ಅಂತಾಗೆ ಆರಾಮ್ ಕುಂದ್ರ ನನ್ನ ಮಗಳ.
ಹ್ಞೂ ಬೇ, ಅಲ್ಲಿಂದ ನನಗೆ ಬರೋಕ್ಕ ರಗಡ ಅಥವಾ ಇವರು ಬಸ್ಸಿಗೆ ಹೋಗೋಣಂದ್ರು ಈ ಹೊಟ್ಟೆ ಮಾಡ್ಕೊಂಡು ಬಸ್ಸಿಗೆ ಎಲ್ಲಿ ಬರ್ಲಿನ? ಆಧಾರ್ ಕಾರ್ಡ್ ಫ್ರೀ ಅಂತ ಏನು ಬಸ್ನ್ಯಾಗ ಹತ್ಲೇ ಬಿಡ್ಲಿ ಅನ್ನೋ ಮಂದಿ ಬ್ಯಾಡ ಅಂತೇಳಿ ಬಾಡಿಗೆ ಗಾಡಿ ಮಾಡ್ಕೊಂಡ್ ಬಂದಿದ್ವು. ಅವರು ಊರ್ ತನ ಬಿಡಾಕ ಒಂದು ಎರಡು ಸಾವಿರ ರೂಪಾಯಿ ಕೇಳಿರುವ. ಅಷ್ಟು ಕೊಟ್ಟು ಅಲ್ಲಿಂದ ಮತ್ತೆ ಆಟೋಕ್ಕೆ ಬಂದು ಅವ ಇಲ್ಲೇ ಬಾಗಲ್ ರೋಡ್ಗೆ ತರಿ ಹೋದ. ಇಷ್ಟ ಅಲ್ಲಿಂದ ಇಲ್ಲಿಗೆ ಬರ್ಬಿಡ್ದಂದ್ರೆ ನಂಗೆ ರಗಡ ಹೋಗೈತೆ ನೋಡ್ಬಿ. ಭಾಳ ಬೇಸರ ಬಂದೈತಿ. ಅಂದ್ರೆ ತಣ್ಣಗೆ ಪಾನಕ ಮಾಡೋಣ ವೈನಿಗೆ.
ಈಕ ಯಾರು ಅನ್ಕೊಂಡ್ರಿ? ನಮ್ಮ ನೀಲಾ ಇದ್ದಾಳಲ್ರಿ, ನೀಲಾ ನಾದ್ನಿ ರೀ. ಈಕಿ ಬಂದ್ಲಂದ್ರ ಮನೆಗೆ ಶನಿ ಬಂದಂಗೆ ನೋಡ್ರಿ. ಈಕಿ ನೀಲಾ ನಾದ್ನಿ ಮತ್ತು ಆಕಿ ಗಂಡ ಸತೀಶ್ ರೀ. ಅವರ ಗಂಡ ಹೆಂಡತಿ ಇಬ್ರು ಇರ್ತಾರ. ಫಸ್ಟ್ನೇ ಹೊಟ್ಟಿಲಿ ಇರ್ತಾಳ್ರಿ ನಾದ್ನಿ. ಇದ್ದಾಗರ ನೀಲಾ ನಿಂಗರ್ಸಿ ಕುಡ್ದಾಳ್ರಿ. ಈಗ ಮತ್ತೆ ಹೊಟ್ಟಿಲಿ ಅದಾಳ, ಈಗ ಮನೆಗೆ ಬಂದ ನೋಡ್ರಿ. ಇನ್ನು ಅವ್ವ ಮತ್ತು ಗಂಡ ಚಲೋ ಆಗಿದಾರು. ಇನ್ನು ಬರೋಕ ಏನು ಕಲಿಸ್ತಾಳ ಏನೋ ಏನೋ. ಈಕಿ ಹೆಸರು ಇದ್ರಾಗ ಗಿರ್ಜಾ ಅಂತ ಹೇಳ್ರಿ. ಗಿರ್ಜಾ ನಡಿವಾ, ಅಲ್ಲಿ ಕುಂಡ್ರಿ ನಡಿ.
ಗಿರ್ಜಕ್ಕ ಈಗ ಬಂದ್ರಿ? ಅನಾರ ಈಗ ಬಂದ್ರಿ?
ಹಾಂ, ಈಗ ಬನ್ನಿರಿ. ಆರಾಮದರಿ?
ಹಾಂ ಆರಾಮ್ರಿ ಅಣ್ಣಾರಿ. ತಗೋರಿ ಪಾನ್ಕ ತಗೋರಿ. ಗಿರ್ಜಕ್ಕ ತಗೋ ಪಾನ್ಕ. ಅನಾರಿ ತಗೋರಿ ಪಾನ್ಕ. ಅಯ್ಯೋ, ಇವೇನು ಕೈ ಹಿಡ್ಕೊಂಡ್ಬಿಟ್ಟೆ ನಾನು. ಎಂಥ ಜನರಪ್ಪ.
ಹಾಂ ಹಾಂ, ಏನು ಮಸ್ತ್ ಅದಾಳಕಿ, ಮೈ ಕೈ ತುಂಬಿಕೊಂಡು ಹಂಗೆ ಏನು ಭಾರಿ ಆ್ಯಪಲ್ ಆಗಿದಂಗೆ ಆಗ್ಯಾಳಲ್ಲ. ನಾನು ಹೆಂಡ್ತಿ ನೋಡು, ಒಣಗಿ ಶುಂಠಿ ಕಟ್ಟಿಗೆ ಆದಂಗೆ ಆಗ್ಯಾಳ. ಇದನ್ನು ಈ ಹೊಟ್ಟಿಲೆ ಇದಂತ ಮಲ ಮಲ ಅನ್ನತ್ತ ತಟ್ಟೆ, ಅದು ಬಿಟ್ರೆ ಮೈಯಾಗ ಏನೂ ಇಲ್ಲ. ಈಕಿ ನೋಡು ರಸ ರಸ ಅಂತ ಹೆಂಗೆ ಅದಾಳು, ಭಾರಿ ಅದಾಳು ಬಿಡು. ಈಕಿನ ಹೆಂಗಾರ ಮಾಡಿ ಬುಟ್ಟಿಗೆ ಹಾಕೋಬೇಕು ನೋಡು. ಇಲ್ಲೇ ಬಂದೇನಂದ್ರೆ ಈಕಿನ ಬುಟ್ಟಿಗೆ ಹಾಕೊಂಡು ತೀರ್ಬೇಕು.
ಛೇ ಛೇ, ಈಗಿನ ಕಾಲದಲ್ಲಿ ಯಾರು ನಂಬಬೇಕು ಯಾರನ್ನ ಬಿಡ್ಬೇಕು ಗೊತ್ತಾಗ್ತಾ ಇಲ್ಲ. ಪ್ರೀತಿಯಿಂದ ಅಣ್ಣ ಅಂತ ಕರೆದಿದ್ದೀನಿ, ಈ ರೀತಿ ನೋಡ್ತಾರೆ ಅಂತೂ.
ಆಕೆ ನಮ್ಮ ನಾದ್ನಿ ಇರ್ತಾಳ್ರಿ. ಆಕೆ ಹೆಸರು ಗಿರ್ಜಾ ಅಂತ ಇರ್ತೈತಿ. ಅವ್ರ ನಮ್ಮ ನಾದ್ನಿ ಗಂಡ ಇರ್ತಾರ, ಅವ್ರ ಹೆಸರು ಸತೀಶ್ ಅಂತ ಇರ್ತೈತ್ರಿ. ಮನಿ ಹಳೆಯ ಅಂತ ನಮ್ಮ ಅತ್ತಿ ಅವ್ರ ಮೇಲೆ ಭಾಳ ಕಾಚಿನೇ ಇರ್ತಾಳ. ಹಂಗ ನಮ್ಮ ನಾದ್ನಿನೂ ಅಷ್ಟ ಗಂಡ ಅಂದ್ರೆ ಅಷ್ಟ ಬಿದ್ದು ಇದನ್ನ ಮಾಡ್ತಾಳ. ಅಂದ್ರೆ ಆಕಿಗಿಂತ ಚಂದ ಗಂಡ ಸಿಕ್ಕಾನ ಅಂತ ಹೇಳಿ. ಆದ್ರ ಅವಂಗ ಸ್ವಲ್ಪ ಹೆಣ್ಮಕ್ಳ ಚಟ ಇರ್ತೈತಿ, ಹಂಗ ಕುಡ್ತದ ಚಟಾನು ಇರ್ತೈತ್ರಿ, ಇಸ್ಪೇಟ್ ಚಟಾನು ಇರ್ತೈತಿ, ಇಂಥ ಹೊಲಸು ಚಟಗಳೆಲ್ಲ ಇರ್ತಾವ. ಯಾರನ್ನ ಹೆಣ್ಮಕ್ಳು ನೋಡಿದ್ರು ಅವ್ನು ಸುಮ್ಮನೆ ಇರಲ್ಲ, ಅವ್ರ ಮೇಲೆಲ್ಲ ಕಣ್ಣು ಹಾಕ್ತಿರ್ತಾನ. ಆದ್ರ ಅದು ಹೆಂಡತಿಗೆ ಗೊತ್ತೇ ಇರಲ್ಲ, ತನ್ನ ಗಂಡ ಶ್ರೀರಾಮಚಂದ್ರನ ಅಂತ ಅನ್ಕೊಂಡಿರ್ತಾಳೆ. ಆದ್ರ ಅವನ ಒಳಗಿರೋದು ಕೃಷ್ಣ ಲೀಲೆಗಳು ಆಕೆಗೆ ಗೊತ್ತಾಗ್ತಾ ಇರಲ್ಲ. ಈ ರೀತಿ ಪಾಪ ನೀಲಾನ ಮೇಲೆ ಇಲ್ಲಿ ಬಂದಾಗೊಮ್ಮೆ ಆಕೆಗೆ ಕಾಡ್ತಾ ಇರ್ತಾನ. ಆದ್ರೂ ಏನು ಇನ್ನು ನಾದ್ನಿ ಗಂಡ ಅಂತ ಅನಿವಾರ್ಯ ಅವಳು ಮಾತಾಡ್ಸಬೇಕಾಗತ್ತೆ. ಯಾಕಂದ್ರೆ ಇಷ್ಟು ದಿನ ಆದ್ರೂ ಗಂಡನೂ ಚಲೋ ಇರಲ್ಲ, ಅತ್ತಿನೂ ಚಲೋ ಇರೋದಿಲ್ಲ. ಆದ್ರೆ ಈ ಗಂಡ ಚಲೋ ಅದಾನ, ನೋಡ್ಬೇಕು ಮುಂದೆ ಏನಾಕತಿ, ಹೇಳ್ತಾಳೋ ಇಲ್ಲ ಅಂತೇಳಿ. ಇನ್ನೊಂದು ಹೇಳಬೇಕಾಗಿತ್ತು, ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ಹಾಯ್. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರೂ ಸೌಂಡ್ ಜಾಸ್ತಿ ಕೊಡು ಜಾಸ್ತಿ ಕೊಡು ಅಂತ ಹೇಳ್ತಾ ಇದ್ರು. ಏನಾಗೈತಂದ್ರೆ, ನಾವು ಇರೋದು ಬಾಡಿಗೆ ಮನೇಲಿ, ಆಜು ಬಾಜು ಭಾಳ ಮನೆಗಳದಾವ. ಎದುರಿಗೇನು ಒಂಥರ ಅಪಾರ್ಟ್ಮೆಂಟ್ ಗತೆ ಇರುತ್ತಲ್ಲ, ಹಂಗೆ ಒಂಥರ ಹಳ್ಳಿ ವಟಾರದ ಗತೆ ಮನೆ ಐತೆ ನಮ್ಮದು. ಎದ್ರ ಬದ್ರ ಒಂದು ಗೋಡೆಯಲ್ಲಿ ಮಾತಾಡೋ ಹುಷ್ ಅಂದ್ರೂ ಈಚೆ ಕಡೆ ಗೋಡೆ ಕೇಳಿಸ್ತೈತಿ. ಒಬ್ಬಾಕೆ ಈ ರೀತಿ ಎಲ್ಲ ಮಾತಾಡಕತ್ರ ಇಲ್ಲೆಲ್ಲರಿಗೂ ಗೊತ್ತಿಲ್ಲ ನಾನು ವಿಡಿಯೋ ಮಾಡೋದು. ಮಾತಾಡೋ ಈಕಿಗೇನು ಹುಚ್ಚಿಗಿಚ್ಚ ಹತ್ತೈತನ, ಎಲ್ಲ ಏನೇನು ಮಾತಾಡತ್ತ ಅಂತ ತಪ್ಪಾಗಿ ತಿಳ್ಕೊಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಸಣ್ಣಗೆ ಮಾತಾಡ್ತಿರ್ತೇನೆ. ಏನಾದರೂ ನಿಮ್ಗೆ ಕೇಳಿಸಿಲ್ಲ ಅಂದ್ರೆ ಕ್ಷಮೆ ಇರಲಿ. ಆದಷ್ಟು ಜೋರು ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಗಾಡಿಗಳ ಸೌಂಡು, ತೆಳಗೆ ಅರ್ಬಿ ಅಂಗಡಿ ಎಲ್ಲ ಪ್ರತಿಯೊಂದು ಐತಿ ಇಲ್ಲಿ. ಹಿಂಗಾಗಿ ನಮಗೆ ಜೋರಾಗಿ ಮಾತಾಡಿದ್ರೆ ಕೆಳಗೆ ಎಲ್ಲ ಕಡೆ ಸುತ್ತಮುತ್ತ ಅಂಗಡಿಗಳು ಇರೋದ್ರಿಂದ ಆಡ್ಕೊಂಡು ನಗ್ಬಾರ್ದಲ್ಲ, ಒಂದೊಂದೇ ಏನೋ ಹುಚ್ಚುಗತೆ ಮಾತಾಡುತ್ತೆ ಅಂತ ತಿಳ್ಕೊಬಾರ್ದಲ್ಲ ಅಂತೇಳಿ ನಾನು ಇಷ್ಟು ಮಾತಾಡ್ತೇನೆ. ಆದ್ರೆ ನಿನ್ನೆ ನನ್ನ ಬಗ್ಗೆ ನಾನು ಹೇಳ್ಕೊಂಡಾಗ ಎಲ್ಲರೂ ಖುಷಿಪಟ್ಟು ಎಲ್ಲರೂ ನಂಗೆ ಕಮೆಂಟ್ ಮಾಡಿದ್ರಿ. Thank you so much. ಎಲ್ಲರೂ ಪಾಪ ನನ್ನ ಕಷ್ಟ ಕೇಳಿ ಅವ್ರ ಕಣ್ಣೀರು ಬಂತು ಅಂತ ನನಗೆ ಕಮೆಂಟ್ ಮಾಡಿದ್ರಿ, ಭಾಳ ಖುಷಿ ಆಯಿತು ರೀ. ನೀವು ಕಮೆಂಟ್ ಮಾಡಿದ್ದಕ್ಕೆ ನಂಗೆ ಭಾಳ ಖುಷಿ ಆಯಿತು. ಹಂಗೆ ರೇಖಾ ಅವ್ರಿಗೆ ಹಾಯ್ ಅಂತ ಹೇಳ್ತೀನಿ. ರೇಖಾ ಗದಗ ಅಂತ ಇತ್ತು, ಸೊ ಅವರಿಗೆ ನಾನು ಹಾಯ್ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಹಾಯ್, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ನನ್ನ ವ್ಯೂವರ್ಸ್ಗೂ ಹಾಯ್ ಅಂತ ಹೇಳ್ತಾ ಬರೀ ವಿಡಿಯೋ ಸ್ಟಾರ್ಟ್ ಆಕತಿ ನೋಡಿ ಬರೀ. ಹೆಂಗೆ ಪಾಪ ಗಂಡ ಚಲೋ ಆಗುಕ್ಕ ನೀಲಾಗ ನಾದ್ನಿ ಏನು ಮಾಡ್ತಾಳ, ಏನು ಕಾಟ ಕೊಡ್ತಾಳ, ಹೆಂಗಿರ್ತಾಳ ಅನ್ನೋದನ್ನ ನೋಡಬೇಕು. ನೋಡ್ರಿ, ನಿಮಗೆ ಇಲ್ಲಿ ನೀಲಾನ್ಗೆ ಭಾಳ ಕಷ್ಟ ಅಂತ ಅನ್ಸುತ್ತೆ. ಜೀವನದಲ್ಲಿ ನನ್ನ ಕಷ್ಟನೇ ಇನ್ನೂ ಮುಗುದಿಲ್ಲ ಅಂಥದ್ರಲ್ಲಿ ಮನುಷ್ಯರ ಕಷ್ಟನೇ ಇನ್ನೂ ಮುಗಿತಾ ಇಲ್ಲ ಅಂದಮೇಲೆ ಈ ಕಾರ್ಟೂನ್ನೊಳಗೆ ಗೊಂಬೆ ಕಷ್ಟ ನಾವು ಕೊಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ರಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಅದಕ್ಕೆ ಏನಾದರೂ ನಿಮ್ಗೆ ಆನ್ಸರ್ ಮಾಡಬೇಕು, ಕ್ವಶನ್ ಕೇಳಬೇಕು ಅಂತಂದ್ರೆ ಕಮೆಂಟ್ ಮಾಡಿರಿ. ಹಂಗೆ ನಾವು ಒಂದಿನ ಫ್ರೀ ಆದಾಗ ಲೈವ್ ಬರ್ಬೇಕನ್ನತ್ತೀನಿ. ಯಾರ್ಯಾರಿಗೆ ನಾನು ಲೈವ್ ಬರ್ಬೇಕಂತ ಅನ್ಸುತ್ತಲ್ಲ, ನನ್ನ ಜೊತೆ ಯಾರ್ಯಾರು ಮಾತಾಡಬೇಕು ಅಂತ ಅನ್ಕೋತಿರಲ್ಲ ಅವ್ರು ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನೀವು ಎಂದು ಫ್ರೀ ಆಗ್ತಾರ ಅಂದ್ ಲೈವ್ ಬಾ ಅಂತ ಹೇಳ್ರಿ, ನಾನು ಅಂದು ಬರ್ತೀನಿ. Thanks ರೀ.
ಅಲ್ಬಿ ಈಕೇನ ಈ ರೀತಿ ಡ್ರೆಸ್ ಹಾಕೊಂಡು ಮಿರಿ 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 ಮಿಂಚಾಕತ್ತಾಳ, ಏನಂತ ಈ ಅವತಾರಕ್ಕಿದು? ಅಲ್ಲಿ ಈಕಿನ ಯಾಕೆ ಡ್ರೆಸ್ ಹಾಕೊಳಕ್ ಬಿಡತ್ತರಿ? ಸಾಡಿ ಓಡಿಸ್ಬೇಕಲ್ಲ. ಏನಿದೆ ತಲೆ ತುಂಬ ಹೂವು ಏನು? ಹಾ, ಕೂದ್ಲಾ ಸ್ಟೈಲ್ ಆಗಿ ಬಿಟ್ಕೊಳ್ಳೋದೇನೋ ಸೈಡಿಗೆ ತುರ್ಬ ಹಾಕೊಂಡು ನಾಳಿಂದ ಸೀರೆ ಉಟ್ಕೊ ಅಂತ ಹೇಳಕಿ. ಅಲ್ಲ, ಏನಂತಿದೆ ಅವತಾರಿದ?
ಯಾಕೆ ಗಿರಿಜಾ, ನೀ ಮತ್ತೆ ಯಾಕೆ ಡ್ರೆಸ್ ಹಾಕ್ಕೊಂಡಿದ್ದಿ? ಹಾಂ, ಹೊಟ್ಟಿಲೇದಿ ನೋಡ್ರಿ ಚಿಟಿ ಚಿಟಿ ಅನ್ನತೈತೆ ಅಲ್ಲಿ. ನಮ್ಮವ್ವ ನೋಡ್ರೆ ನಿನಗೆ ಡ್ರೆಸ್ ಹಾಕೋಬೇಡ ಮತ್ತು ಹೊಟ್ಟೆ ಕೂಸಿಗೆಲ್ಲ ಇದಾಕೈತಿ, ಪ್ಯಾಂಟ್ ಹಾಕೋಬಾರ್ದು ಅಂತೆಲ್ಲ ಹೇಳಿರು. ನಾ ಹಾಕ್ಕೊಳಕ್ಕೆ ನೋಡು, ಏನು ಮಾಡ್ತೀರಿ ನೀವು, ನಾ ಡ್ರೆಸ್ ಹಾಕೋತೇನೆ ಅಂತಂದು. ಇಲ್ಲಿ ನೋಡಿದ್ರೆ ನಿಮ್ಮ ವೈನಿಗೆ ಹಿಂಗೆ ಮಾತಾಡ್ತಿ, ಅಲ್ಲಿ ನೀನೊಂಥರ ಇರ್ತೀಯ ಮನೇಲಿ, ಇಲ್ಲಿ ಇವ್ರಿಗೊಂಥರ ಅಂತೀಯಲ್ಲ.
ಅಯ್ಯೋ ಏನ್ರಿ ನೀವು ನನಗೆ ಅವ್ರಿಗೆ ಒಂದೇ ಥರ ಹೋಲಿಸ್ತಾ ಇದ್ದೀರಾ? ಅಲ್ಲ, ಎಷ್ಟು ದಪ್ಪ ಇದ್ದಾಳೆ ನಮ್ಮ ಮೊಯ್ನಿ, ಅಷ್ಟು ದಪ್ಪ ಇರಾಕಿ ನಮ್ಮನ್ನ ನೋಡಿ ಸಣ್ಣದ ಕಟ್ಟಿಗೆ ಹಂಗದಾನ, ಆಕಿ ನೋಡ್ರಿ ಎಷ್ಟು ದಪ್ಪ ಅದಾಳ, ಏನು ಅನಿಸ್ತತ್ರಿ ಅದು? ಮೈಗೆಲ್ಲ ಚಿಟಿ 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 ಅನ್ಕೊಂಡು. ನಾನು ನೋಡ್ರಿ ಈ ಹೊಟ್ಟೆಲಿ ಇದ್ರೂ ದಪ್ಪಿಲ್ಲ, ನಾನು ಮಾಡರ್ನ್ ಆಗಿ ನಾನು ಇರಬೇಕಾದ ಲೆವೆಲಲ್ಲಿ ಇದ್ದೀನಿ ಡಯಟ್ ಮಾಡ್ಕೊಂತ. ಅವ್ರ ಗತೆ ದನ ತಿಂದಂಗೆ ತಿಂದು ಪುರಿ ಉಬ್ದಂಗೆ ಉಬ್ಬಿಲ್ಲ ನಾನು. ಹ್ಞೂ, ಅದಕ್ಕೂ ರೀತಿ ನಡತೆ ಅಂತ ಇರುತ್ತೆ. ಇಷ್ಟು ದಪ್ಪ ಆದಮೇಲೆ ಮೈ ತುಂಬ ಸೀರೆ ಉಡ್ಬೇಕು, ಅದನ್ನ ಬಿಟ್ಟು ಡ್ರೆಸ್ ಹಾಕೋತಾರಂತೆ.
ಅಯ್ಯೋ ಏನು ಹೇಳ್ತೀವಿ ಮಗಳ, ಈಗ ಯಾರು ದಿನದಿಂದ ಏನಾಗಿತ್ತು ದುರ್ಗೋ ಬಂದು ಹೊತ್ಕೊಂಡು ಹೋಗ್ಲಿ ಅದನ್ನ ಹುಚ್ಚು ಹುಚ್ಚಿಗತೆ ಮಾಡತ್ತಿತ್ತ ಯವ್ವ. ಅದೇನೋ ತಲೆ ಎಲ್ಲ ಜಟ್ರ ಗುದ್ಲ ಬಿಟ್ಕೊಂಡು ಹುಚ್ಚಿಗತೆ ಮಾಡೋದು ಎಲ್ಲ ಮಾಡತ್ತಿತ್ತು. ಅದೇನಾಯ್ತು ಗೊತ್ತಿಲ್ಲ, ಮತ್ತೆ ಎಷ್ಟು ಚಂದ ರೆಡಿಯಾಗಿ ಎಷ್ಟು ಚಂದ ನಿಂದ್ರಾತಾಳ. ಅದೇನು ಹುಚ್ಚಿಗಿಚ್ಚ ಹತ್ತೈತೋ ಏನೋ ನನಗೂ ಗೊತ್ತಿಲ್ಲ. ಏನಾರ ಮಾಡ್ಕೊಂತ ಹಾಳು ಬಾವಿ ಬೀಳ್ವಾಳ. ಮತ್ತೆ ಈಗ ಜಗಳ ಮಾಡಿ ಊರಿಗೆ ಬೇರೆ ಹೋಗಿದ್ಲ. ಈಗ ನಾ ಏನಾರ ಪಿಟ್ ಉಸ್ ಅನ್ನಂದ್ರೆ ಮತ್ತೆ ನನ್ನ ಮಗನ ಹುಯ್ಯ ನಿಂದಿರ್ತಾನ, ಆಕಿನೂ ಹುಯ್ಯ ನಿಂದಿರ್ತಾಳ. ಎಲ್ಲಿ ಕುಂತು ಮತ್ತೆ ಎಲ್ಲ ಕೂಡಿ ಮನೆ ಬಿಟ್ಟು ಹೋತಂದ್ರೆ ನಾಳೆ ನೀ ಹಡ್ಯಾಕೆ ಬರಕಿದೀವ, ಎಲ್ಲ ನೀಗರ್ ನನಗಲ್ಲ. ಅದಕ್ಕೆ ನಾನು ತಣ್ಣಗೆ ಹಲ್ಲಾಗ ನಾಲಿಗೆ ಹಾಕೊಂಡು ಗಪ್ಪದನೆ. ಇಲ್ಲ ನಾನು ಆಕೆ ಡ್ರೆಸ್ ಹಾಕೊಂಡ್ರಲ್ಲ, ಆಕಿನ ಆಕಿನ ಸೀರೆನ ಡ್ರೆಸ್ ಕಳೆದ ಓಣ್ಯಾಗ ನಿಂದಿಸಿ ಬಿಡ್ತೀನಿ. ಸುಮ್ಮ ಇನ್ನೇನ ಸುಮ್ಮ ಯಾಕದನ ನೀ ಹಡ್ಯಾಕೆ ಬಂದು. ನಾಳೆ ಎಲ್ಲ ಯಾರು ಮಾಡ್ಯಾರವ? ನೀನು ನೀರು ಕಾಸ್ಬೇಕು, ಕುಪ್ಪಡಿಗೆ ಮಾಡಬೇಕು, ಹಾಂ ನಿನಗೆ ಎಳೆ ಬಿಸಿ ಬಿಸಿಯಾಗಿ ರೊಟ್ಟಿ, ಅಡಿಗೆ, ಗಂಜಿ, ಅಳಿವಿ, ಹಾಂ ಎಲ್ಲ ಮಾಡ್ಬೇಕು. ನಿನ್ನ ಕೂಸಿಗೆ ಎರಿಬೇಕು, ಅದನ್ನೆಲ್ಲ ಬೆಚ್ಚಗಡ್ಬೇಕು. ಈ ತಂಡಿಗಾಲ ಡೆಲಿವರಿ ಯಾರು ಎಲ್ಲ ಒಗಾತಿ ಮಾಡ್ಬೇಕು. ಅಂಥದ್ರಾಗ ಮತ್ತೆ ಈಗ ಆಕಿನ ಕಳಿಸಿಬಿಟ್ನಂದ್ರೆ ವಯಸ್ಸಾದಕ್ಕೆ ವಾನ ಎಲ್ಲ ಎಲ್ಲ ನನಗೆಲ್ಲ ಆಕೈತಿ. ಅದಕ್ಕೆ ತಣ್ಣಗೆ ಹಲ್ಲಾಗ ನಡಿಗೆ ಹಾಕೊಂಡು ಯಾಕದ ನಂದೆ ಇದಕ್ಕೆ ಅದನ್ನು ಒಂದು ಮೂರು ತಿಂಗಳು ಆಗಲಿ ನೋಡು, ಆಮೇಲೆ ತೋರಿಸ್ತಾನಕಿ ನನ್ನ ರೌದ್ರ ಅವತಾರ ರಾಣಿನ.
ಪಾನಕ ಏನು ಅಷ್ಟೊಂದು ಚಲೋ ಆಗಿಲ್ವೇ, ಬೆಲ್ಲನ ಶಿಸ್ತ ಸುರಿದಾಳ, ಯಾವಾಗ ಹೆಂಗೆ ಮಾಡ್ಬೇಕು ಅನ್ನೋದು ಒಂಚೂರು ಗೊತ್ತಾಗ್ಲಿಲ್ಲ ನೋಡಿ. ಒಂದಿಟ್ಟು ಕುಡ್ನಿ ಶಿಸ್ತ ಬೆಲ್ಲನ ಸುರಿದಾಳ. ನಾ ಅದಕ್ಕೆ ಅನ್ನತೇನೆ ಈ ಡ್ರೆಸ್ ಹಾಕೊಳಕತ್ರ. ನಮ್ಮವ್ವ ಮದುವೆ ಆದಾಗ ಬಂದಾಗ ಬಿಟ್ಟಿಲ್ಲ ಹೊಸ್ತಾಗೆ, ಅವಾಗ ಹೆಂಗಿದ್ಲು ಕಟ್ಟಿಗೆ ಹೆಂಗಿದ್ಲು. ಇಲ್ಲಿ ನೋಡು ನಮ್ಮ ಅಣ್ಣನ ಮನ್ಯಾಗ ಪುರಿ ತಿಂದಂಗೆ ತಿಂದು ಉರ್ರ ಅಂತ ಉಬ್ಬಾತಾಳ ಹಂಗ. ಆಕೆಗೆ ನಾನು ಅಪ್ಪನ ಮನ್ಯಾಗ ಕೂಳ್ ಹಾಕ್ತಿರ್ಕಿಲ್ಲ ನಾನು, ಎಲ್ಲಿ ತಿನ್ನಾಕ ಗತಿ ಇಲ್ಲ ಅಂತ ಮನಿಂದ ತಂದೇರಿ. ಮತ್ತೆ ಇನ್ನೇನು ಮಾಡೋದು, ನನ್ನ ಚಲೋ ಇದ್ದ ಮನಿಂದ ಹೋಗಿ ತಿನ್ನಾಕ ಗತಿ ಇಲ್ಲ ಮನ್ಯಾಗ ಹೋಗುದರಿ.
ಯಾಕ ನಿನಗೇನು ಕಮ್ಮಿ ಆಗೈತೆ? ಹಾಂ, ನಮ್ಮ ಮನೆ ಬಗ್ಗೆನೇ ಮಾತಾಡತ್ತೀಯಲ್ಲ. ತಿಂದು ಏನು ದಿನ ದಿನ ಅದೇನದು ವಾಲ್ನಟ್ ಅಂತ, ಬಾದಾಮ್ ಅಂತ, ಗೋಡಂಬಿ ಅಂತ, ದ್ರಾಕ್ಷಿ ಅಂತ, ಅವೆಲ್ಲ ಆದ್ಮೇಲೆ ಕಿವಿ ಫ್ರೂಟ್ಸ್ ಅಂತ ಈಕಿಗೆ ಪ್ರೆಗ್ನೆಂಟ್ ಇದ್ದಾಗ, ಹಾಂ ಅದೆಲ್ಲ ಆತ, ದಾಳಂಬ್ರಿ ಹಣ್ಣು ಅಂತ, ಏನು ಬೇಕು ಅದನ್ನೆಲ್ಲ ಕೊಡ್ಸ್ಯಾನ ಆಕಿ. ಅದು ಇಟ್ಟು ಈಗ ಏನೂ ಇಲ್ಲದ ಮನೆ ಅಂತಾಳೆ ನೋಡು. ತನ್ನ ಗಂಡನ ಮನೆ ಬಗ್ಗೆ ತಾನೇ ಆಡ್ಕೋತಾಳೆ ನೋಡ್ರತ್ತಿ. ಹಿಂಗೆ ಮಾತಾಡ್ರಿ ಏನು ಮಾಡಿದ್ರಿ?
ಇರಲಿ ಬಿಡ್ರೆ ಅಂದ್ರೆ ಹುಡುಗ ಬುದ್ಧಿ ಸಣ್ಣ ಹುಡುಗೈತಿ, ಅದಕ್ಕೆ ಹಂಗೆ ಮಾತಾಡ್ತಾಳ, ಏನು ತಿಳುವಳಿಕಿಲ್ಲ. ಆಕೆಗೆ ಏನು ಮಾತಾಡಬೇಕು ಏನು ಬಿಡ್ಬೇಕು ಅಂತ ಹೇಳಿದ್ರೆ ನೀವು ಪಾಪ ಸೈ ಅನುಸರಿಸ್ಕೊಂಡು ಹೋಗ್ರಿ, ಅಟ್ ಹೆಂಗಾರ ಮಾಡ್ಕೊಂತ ಹೋಗ್ರಿ. ಇದೊಂದು ಡೆಲಿವರಿ ಆತಂದ್ರೆ ತಾನೇ ಗೊತ್ತಾಕತ್ರಿ, ಅತ್ತೊಂದು ಸ್ವಲ್ಪ ಎಲ್ಲ ಇದು ಬರ್ತತ್ರೆ. ತಾಯಿ ತಾಯಿತನ ಬಂದಮೇಲೆ ಎಲ್ಲ ಆಕೆಗೆ ಹಿರಿಯತನದ ಬಗ್ಗೆ ಎಲ್ಲ ಮನೆ ಬಾಳೆ ಬಗ್ಗೆ ಎಲ್ಲ ಗೊತ್ತಾಕತಿ. ಅಲ್ಲಿ ತನ ಹುಡುಗ ಬುದ್ಧಿ ಇರ್ತೈತ್ರಿ. ಹೆಂಗಾರ ನೀವು ಇದನ್ನ ಮಾಡ್ಕೊಂಡು ಹೋಗುದ್ರಿ.
ಹ್ಞೂ ಹೌದು ಬಿಡ್ರಿ, ಸೊಸಿಗೊಂಥರ ಮಗಳಿಗೊಂಥರ.
ಯವ್ವ ನನಗೆ ಇವತ್ತ ಜಾಮೂನ್ ಮಾಡಿಸ್ರಿ, ಜಾಮೂನ್ ತಿನ್ಬೇಕಾಗೈತಿ, ಭಾಳ ದಿನ ಆತ್ವಿ. ಇವ್ರು ಏನ್ರ ಹೇಳಿ ಅಂಗಡ್ಯಾಗನ ತಂದು ಕೊಟ್ಬಿಡ್ತಾರ, ಅಂಗಡ್ಯಾಗಿನ ನಂಗೆ ಎಂಥ ಎಣ್ಣೆ ಕರ್ದಿರ್ತಾರ ಏನು ಅನ್ನಗೆ ಹೇಳಿ ಚಲೋ ಎಣ್ಣೆಲೆ ಇದು ಮಾಡಿಸಿ ಜಾಮೂನ್ ಮಾಡಿಸ್ರಿ. ಹಾಂ
ಆತು ನನ್ನ ಮಗಳು, ನನ್ನ ಮಗ ಹೇಳ್ತಾನು, ಅವನು ಪಾಪ ಯಾಕೋ ಆರಾಮಿಲ್ಲ ಮಕ್ಕೊಂಡು ನಾನು, ಅದಕ್ಕೆ ಎಬಿಸಿ ಹೇಳ್ತಾನೆ ಜಾಮೂನ್ ಹಿಡ್ತಾನಂದ್ರೆ ಆಕಿ ಕಡೆ ಮಾಡಾಕಸ್ತಂತವು.
ಏನ ಅನ್ನ ಮನೆ ಹತ್ರನ ನಾ ಬಂದು ಇಷ್ಟೊತ್ತಾತು, ಏನಿದೆ ದೊಡ್ಡ ಅನ್ವಲ್ದ ಮನೇನು ಮಾತಾಡತೇನೆ, ಅವ್ನು ಕೊನೆ ಕೇಳಿಸೋದಿಲ್ಲ ನಾ ಮಾತಾಡ್ತೇನೆ.
ಇಲ್ವಾ ಪಾಪ, ಅದಕ್ಕೆ ಏಕ ಚಳಿಗಾಲದಾಗ ಹೊಲಕ್ಕೆ ಹೋಗಿ ಹೊಲಕ್ಕೆ ಹೋಗಿ ಫುಲ್ ಥಂಡಿ ಜ್ವರ, ಹೇಳಕ್ಕಾಗದಂಗೆ ಥಂಡಿ ಜ್ವರ ನೋಡು, ಅಷ್ಟು ಥಂಡಿ ಜ್ವರ ಬಂದವು. ಈಕಿ ಕಡೆ ರಾತ್ರೆಲ್ಲ ಕಾಲು ಕೈ ಈಚಿಸ್ಕೋದು ಮಸಾಜ್ ಮಾಡ್ಕೋದು ಎಲ್ಲ ಮಾಡ್ಯಾನ. ಆಕೆ ರಾತ್ರೆಲ್ಲ ಮಲಗಿಲ್ಲ, ಇವತ್ತು ಬಿಡಂತ ನಾನು ಸುಮ್ಮನೆ ಆಗೇನಿ. ನೀ ಬರಾತಿ ಅಂತ ಗೊತ್ತಾಗಿ ಇವತ್ತೆಲ್ಲ ಹಬ್ಬದ ಅಡುಗೆ ಮಾಡಕಚ್ಚನ್ನ, ಹೋಳಿಗೆ ಊಟ ಬಾಳಿ ಎಲೆಯಾಗ ಮಸ್ತ್. ಹಾಂ ಇಟ್ಟೋ ತಾತಕ್ಕೆ ಅಡುಗೆ ಮನೆ ಹೊರಗೆ ಬಿಟ್ಟು ಯಾಕೆ ಬಂದಿಲ್ಲ ಅಂದೆ, ಹರಿಯಾಗಿಂದ ನೀ ಆತಾಳಕ್ಕೆ ಗೊತ್ತೈತನ. ಅವ ಮಲ್ಕೊಂಡಾನ, ನಿಂದ್ರ ಕರಿತಾನ ನಾನು. ಹೂವಪ್ಪ ಹೂವಪ್ಪ.
ಏನು ಬೇ?
ಯಪ್ಪ ಬಾರ ಇಲ್ಲ, ನಿನ್ನ ತಂಗಿ ಬಂದಾಳು.
ಬಂದಾಳ ಬೇ, ಬಂದ್ ತಡಿ ಬೇ.
ರೀ ಹೋಗ್ರಿ, ಅಲ್ಲಿ ನಿಮ್ಮ ತಂಗಿ ಬಂದಾಳ, ನೀವು ಇಲ್ಲಿದ್ರ ಮತ್ತೆ ರೂಮ್ನ್ಯಾಗ ಗಸಕನ ಬಂದ್ರಂದ್ರ ಇಲ್ಲೇ ಅದ ಅನ್ನ ಹೆಂಡತಿ ಅಂತೇಳಿ ಅಂತಾರೆ, ಹೋಗ್ರಿ.
ಏ ಬರ್ಲಿ ಬಿಡ ನೀನು, ಏನು ದೊಡ್ಡ ಈಕಿ ಆಕೆ ಹೆಂಗದಾಳ ಅಂತ ಎಲ್ಲ ಅಳದು ಕೊಡ್ತೇನೆ ನಾ ಇದ್ದಾಗ. ನಿನ್ನ ಮದುವೆ ಆದಾಗ ನಿನ್ನ ಬಗ್ಗೆ ಎಷ್ಟು ಕೇಳಿ ನಿನ್ನ ಕಡೆ ನನ್ನ ಕಡೆಯಿಂದ ನೀನು ಹೊಡಿಸಿದ ಅಂತ ನನಗೆ ಗೊತ್ತೈತಿ. ಆಕೆ ಬಂದು ಆಕೆ ದನಿ ಕೇರು ಯಾಕೆ ಅದು ಹೊಂಟಿಲ್ಲ ಇದಕ್ಕೆ ನಿನ್ನಂತೇಳಿ ಕುಂದ್ರದ್ಬಿಟ್ಟು ಆ ಮುಸುಡಿ ನೋಡಕ್ಕೆ ಹೋಗ್ಲಿ. ಆಕೆ ಗುಣ ಚಲೋ ಇದ್ರೆ ಎದ್ದು ಹೋಗಿದ್ದು ನಾನು. ಆಕೆ ಬಗ್ಗೆ ನನಗೆ ನಿನ್ನ ಬಗ್ಗೆ ಪ್ರತಿಯೊಂದನ್ನು ಹೇಳಿ ನಿನ್ನ ಹೊಡಿಸಿ ನಿನ್ನ ಬಗ್ಗೆ ಅನುಮಾನ ಪಡುವ ಹಾಗೆ ನಿನ್ನ ಕೆಟ್ಟದಾಗಿ ನೋಡುವ ಹಾಗೆ ಮಾಡಿದ್ದ ಮೊದಲು ಆಕೆ ನಾನು. ಏನು ಅಕ್ಕಿನ ತಂಗಿ ತಂಗಿ ಅಂತ ಇಷ್ಟು ಪ್ರೀತಿ ಮಾಡಿದ್ನಿ, ನಾನು ಬಾಳೆ ಹಾಳು ಮಾಡಿದ್ದ ಅರ್ಧ ಆಕಿ. ನಮ್ಮ ಅವ್ವ ಆಕಿ ಸೇರಿ ಇಷ್ಟು ಕಳ್ಳಕಂತ್ರಿ ಆಟ ಆಡೋದಿಲ್ಲ, ಅಷ್ಟು ಆಡಿದಾರ ಅವ್ರು ನನ್ನ ಜೀವನದಾಗ. ಬೇಡ ನನಗದು ಅವ್ರದ್ದು ಇದ ಬೇಡ, ನಾನಾ ಬೇಕಂತ ಆಕಿ ದನಿ ಕೇಳಿದ್ರು ಕಪ್ಪು ಯಾಕೆ ಅಂತ ನಂದಿಲ್ಲಿ. ಹ್ಞೂ ನೀನು ಬಾಯ್ಲಿ ಕುಂದ್ರ ಬಾ, ಮಾತಾಡು ನಟ್.
ಬ್ಯಾಡ್ರಿ ಹೋಗ್ರಿ, ಬಂದಾಳಂದ್ರ ಮನಿತನ ಬಂದಾಳಂದ್ರ ಮನಿ ಮಗಳಾಕಿ, ಆಕಿನ ನಾವು ಮಾತಾಡ್ಸೋದು ನಮ್ಮ ಕರ್ತವ್ಯ ಇರ್ತೈತ್ರಿ, ಹೋಗ್ರಿ ಮಾತಾಡ್ಸೋಗ್ರಿ.
ಆಯ್ತು ಆಯ್ತು, ಹ್ಞೂ ನೀನು ಬಾ ಅಲ್ಲೇ ಕುಂದ್ರು ಅಂತ ನಿನ್ನ ನೋಡ್ಕೊಂತ ಕುಂತ್ರೆ ನಂಗೆ ಸಮಾಧಾನ ಆಕೈತಿ.
ಹ್ಞೂ ಇಷ್ಟು ದಿನ ಏನು ನನ್ನ ನೋಡ್ತಿದ್ರನ? ನೋಡ್ತಿದ್ರಲ್ಲ ನಿಂಗಿನ?
ನೋಡು ಈಗ ನಿಂಗೆ ವಿಷಯ ಬೇಡ ನೀಲ. ಅಲ್ಲ ನಾನೀಗ ನಿನ್ನ ಪ್ರೀತಿಸ್ತಾ ಇದ್ದೀನಲ್ಲೋ, ನಿನಗೆ ನಿನ್ನ ರಾತ್ರಿನೇ ಎಲ್ಲ ಹೇಳಿದೆನ, ಅಷ್ಟಾದರೂ ಮತ್ತೆ ನಿಂಗೆ ವಿಷಯ ತೆಗಿತಾ ಇದೆಯಲ್ಲ.
<laughs> ಸುಮ್ಮನೆ ತಮಾಷೆ ಮಾಡೀನ್ರಿ, ಹೋಗ್ರಿ. ತಂಗಿನೂ ಮತ್ತು ನಿಮ್ಮ ಹಳೆಯಾರು ಬಂದಾರಲ್ಲ ಅವ್ರನ್ನ ಮಾತಾಡಿಸಿ ಕುಂಡ್ರೋಗ್ರಿ ಅಲ್ಲೇ ಒಂದು ಸ್ವಲ್ಪ. ನಾನು ನಿಮಗೂ ಬೇಕಾರೆ ಬಿಸಿ ಬಿಸಿ ಚಾ ತರ್ತೇನ್ರಿ, ಪಾನ್ಕ ಬೇಡ.
ನೀನ ಬಿಸಿ ಬಿಸಿಯಾಗಿದೆಯಾ, ನನಗೆ ಚಾನು ಬೇಡ ಏನೂ ಬೇಡ, ಬಾ ಇಲ್ಲೇ ಕುಂಡ್ರ.
ಚೀಚಿ ಹೋಗ್ರಪ್ಪ, ರಾತ್ರಿನೂ ಮಲ್ಗಕ್ಕೆ ಬಿಟ್ಟಿಲ್ಲ, ಈಗ ಹಗ್ಲಿ ಹೋಗ್ರಿ ಹೋಗ್ರಿ, ನಾನು ಅಡುಗೆ ಮಾಡ್ಬೇಕು ಹೋಗ್ರಿ. ನಿಮ್ಮ ಅವ್ವ ಬೇರೆ ಮಗಳು ಬರ್ತಾಳಂತೆ, ಹೋಳ್ಗಿ ಒಬ್ಬಟ್ಟು ಸಾರು ಹಾಂ ಮತ್ತು ಬದ್ನೆಕಾಯಿ ಪಲ್ಯ, ಹೆಸರು ಬೇಳೆ ಕೋಸಂಬರಿ, ಅನ್ನ ಎಲ್ಲ ಮಾಡಕತ್ತಿದ್ಲ ನಾನು. ಇನ್ನೂ ಸ್ವಲ್ಪ ಪಲಾವ್ ಮಾಡ್ಬೇಕಂತ, ಅದನ್ನ ಅನ್ನ ಮಾಡಿದ್ದನ್ನ ಬುತ್ತಿ ಕಲಿಸ್ಬೇಕಂತ, ಏನೆಲ್ಲ ಮಾಡ್ತಾರೆ ಬೆಳಗ್ಗೆಯಿಂದ ನಂಗೆ ನಡ ಅನಿಸ್ತತೈತಿ. ಹೋಗ್ರಿ ನೀವು.
ಹೌದಾ, ಸುಸ್ತಾಗೈತಾ? ಕಾಲು ಚಿಕ್ಲಾ?
ನೀವು ಹೋಗ್ರಿಪ್ಪ.
ಯವ್ವ ಗಿರ್ಜಾ, ಯಾವಾಗ ಬಂದಿ?
ಈಗ ಬಂದೆ ನೋಡೋಣ. ಏನೆನ್ನ ಹೊರಗೆ ಬಂದಿಲ್ಲ, ಆರಾಮಿಲ್ಲ ಅಂತಲ್ಲ?
ಸತೀಶ, ಆರಾಮದಿ? ಆರಾಮ್ ನೋಡ್ರಿ. ಹ್ಞೂ ನಾ ತಂಗಿ, ಯಾಕೋ ಹೊಲಕ್ಕೆ ಚಳಿಗಾಲ ಎಲ್ಲ ಈಗ ಅದ್ರಾಗ ಬೇರೆ ಎರಡು ದಿನ ಮಳಿನೂ ಕಟ್ಟಿತು. ಹಿಂಗಾಗಿ ಏಕ ಹೊಲದಾಗ ರಾತ್ರಿ ಹಗಲಿ ರಾತ್ರಿ ಹಗಲಿ ಇರೋದಕ್ಕೆ ನನಗಂತೂ ದೊಡ್ಡ ಜೋರು ಸೀಕ್ ಬಂದಿತ್ತು ನೋಡುವ. ನಿನ್ನೆರ ಹಾಸಿಗೆ ಬಿಟ್ಟು ಎದ್ದೇನೇ ಇಲ್ಲ, ಇವತ್ತು ಹೇಳೋಕ್ಕಾಗತ್ತಿಲ್ಲ. ಆದ್ರೆ ಒಂದು ಈಟ್ ನಿನ್ನೆಕಿ ಎಣ್ಣೆ ಹಚ್ಚಿ ಕೈಕಾಲೆಲ್ಲ ತಿಕ್ಕಿ ಮಸಾಜ್ ಮಾಡಿ ತಲೆಗೆಲ್ಲ ಮಸಾಜ್ ಮಾಡಿಳು. ಹಿಂಗಾಗಿ ಒಂದು ಸ್ವಲ್ಪ ಆರಾಮ ಅನಿಸ್ತ. ಈಗ ಬೆಳಿಗ್ಗೆ ಒಟ್ಟು ಗುಳಿಗೆ ಔಷಧ ತೊಗೊಂಡು ಮತ್ತು ಕಷಾಯ ಮಾಡಿ ಕೊಟ್ಟಿದ್ದು ಕುಡಿದ್ನಿ. ಏನು ಉಣ್ಣಕ್ಕೂ ಆಗತ್ತು, ಕುಳು ಹೋಗತ್ತು. ಅದಕ್ಕೆ ಭಾಳ ಒಂಥರ ಸೀಕ್ ಬಂದಂಗೆ ಆಗ್ಬಿಟ್ಟೈತಿ. ಊರು ಬಾಯಿ ಎಲ್ಲನೂ ಇಸಾ ಬೇನ್ ಕಟ್ಟಿವ, ಏನು ತಿಂದ್ರೆ ಸದಕ್ಕೆ ರುಚಿ ಹತ್ವತ್ತು. ಅದಕ್ಕೆ ಇವತ್ತೇನೋ ಹಬ್ಬದ ಅಡುಗೆ ಮಾಡೇನಂತ ಅಂದ್ಲ ನೀ ಬರತ್ಕ ಆತಂತೇಳಿ ಅದನ್ನ ಹಚ್ಕೊಡು ಅಂತಂದೆ ನೋಡ. ಏನು ಮಾಡ್ತಿ, ಅಷ್ಟು ಕಸಾರಿಕ್ ಬಂದತ್ ನೋಡಿ ತಂಗಿ. ಮತ್ತು ಮನ್ಯಾಗೆಲ್ಲ ನಿಮ್ಮ ಅತ್ತಿ ನಿಮ್ಮ ಮಾವ ಎಲ್ಲ ಆರಾಮದಾರಲ್ಲ?
ಎಲ್ಲರೂ ಆರಾಮದಾರ ನೋಡೋಣ. ಹ್ಞೂ ನಿನ್ನೂ ಕೇಳತ್ತಿದ್ರು ಅವ್ರು ಯಾಕೋ ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹೆಂಡತಿ ನಿಮ್ಮ ಅವ್ವ ಬಂದೇ ಇಲ್ಲ ಅಂತ ಹೇಳಿ. ನಾನೇ ಇಲ್ಲ, ಅಲ್ಲಿ ಹೊಲಗಳ ಕೆಲಸ ಭಾಳ ಈಗ ಎಲ್ಲ ಅನ್ನ ಒಬ್ಬ ಮಾಡ್ಬೇಕಲ್ಲ ಅಂತ ನೀನು.
ಹೌದನವ, ಹಂಗಾರೆ ಎಷ್ಟಾಗ್ಬಿತ್ತೀಗ?
ಏನಿಲ್ಲ ಅಣ್ಣ, ದಿನದಾಗನ ಈಗ ಡೆಲಿವರಿಗೆ ಬಂದಿನ, ಇನ್ನೇನು ಡೆಲಿವರಿ ಮಾಡ್ಕೊಂಡು ಒಂದು ಐದು ತಿಂಗಳಾದ್ಮೇಲೆ ಹೋಗೋದಿನ.
ಹೌದಾ, ಡಿಲಿವರಿಗೆ ಬಂದೀಗ? ಆತು ಬಿಡು ಹಂಗಾರೆ. ನನ್ನ ಹೆಂಡ್ತಿನ ಹಂಗೆ ಇದನ್ನ ಮಾಡ್ತಾರೆ. ಇದಕ್ಕೆ ಬಂದಾಳಿಕಿ ಯಾಕೆ ಅಲ್ಲೇ ಹಡಿಬೇಕು? ನನಗೂ ಎರಡು ಮಕ್ಳ ನೋಡು. ಹ್ಞೂ, ಅವ್ರ ಮನ್ಯಾಗ ಕಳ್ಸೇನೇ ಇಲ್ಲ, ಇಲ್ಲೇ ಮಾಡ್ಕೊಂಡೇನಿ. ಈಗೀಗ ಗಂಡಿಗೇನು ದಾಡಿ ಮಂದಿ ಹೆಣ್ಣಿಗೂ ನೋಡ್ಕೊಂತ ಅಡ್ಡಾಡ್ತಾನ. ನಾ ಅಂದ್ರೆ ನನಗೆ ಸಹ್ಯದ ನೀವು. ಮತ್ತು ಇಲ್ಲಿ ಯಾಕೆ ಬರ್ಬೇಕು ನಮ್ಮ ಮನೆಗೆ?
ಏನಣ್ಣ ಏನು ಯೋಚನೆ ಮಾಡತ್ತಿ?
ಏನಿಲ್ಲ ತಂಗಿ, ನೀ ಬಂದದ್ದು ಭಾಳ ಖುಷಿ ಆಗೈತೆ ನನಗೆ. ಅದಕ್ಕೆ ಪಾಪ ಯಾವ ರೂಮ್ನ್ಯಾಗ ಇದನ್ನು ಮಾಡಲಿ ಇನ್ನು ಅಂದ್ರೆ ಡಿಲಿವರಿ ಆದ್ರೆ ರೂಮ್ ಬೇಕಲ್ಲ, ಅದಕ್ಕೆ ಯಾವ ರೂಮ್ ಹಸನ್ ಮಾಡಿಸ್ಲಿ, ಯಾರ ಕಡೆಯಿಂದ ಹಸನ್ ಮಾಡಿಸ್ಲಿ ಅಂತ ಯೋಚನೆ ಮಾಡತ್ತೀನಿ.
ಅಯ್ಯೋ ನಮ್ಮ ಅಣ್ಣ ಅಂದ್ರೆ ಅಣ್ಣ ನೋಡು, ಎಷ್ಟು ತಂಗಿ ಮೇಲೆ ಕಾಜಿ ಇಲ್ಲ. ನಾನೇನೋ ಡೆಲಿವರಿ ಆಗುತ್ತಾನ ಇದ ಪಲಂಗ್ ಮೇಲೆ ಮಕ್ಕೋಬೇಕನ್ನತೀನಿ, ನೀ ನೋಡ್ರೆ ರೂಮ ಇದನ್ನ ಮಾಡತ್ತಿ, ಚಲೋ ಆತು ಬಿಡಣ್ಣ.
ಹ್ಞೂ, ಇಲ್ಲಿ ಅವ್ವ ಮಕ್ಕೋತಾಲ, ಮತ್ತು ನೀ ಮಕ್ಕೊಂಡಂದ್ರೆ ಅವ್ವ ಇಲ್ಲಿ ಕೆಳಗೆ ಚಾಪಾಯಿ ಮಕ್ಕೋಬೇಕಾಕತೆ. ಅದಕ್ಕೆ ಇರೋದು ಈಗ ನಮ್ದು ಒಂದು ರೂಮ್ ಐತಿ, ಅದೊಂದು ನಾವು ಹುಡುಗರು ಅಲ್ಲೇ ಎಲ್ಲ ಮಕ್ಕೊಂಡ್ಬಿಡ್ತೀವಿ. ಅಲ್ಲೊಂದು ಸಣ್ಣ ರೂಮ್ ಐತಿ, ಅಲ್ಲಿ ಐತ್ಲ ಎದುರಿಗೆ ಬಾಗ್ಲ ಹಾಕೈತಿ ನೋಡೋದು ನಿಂದ ಅಲ್ಲ ಮೊದಲಿಂದ, ಅದನ್ನ ಕ್ಲೀನ್ ಮಾಡಿಸ್ಬಿಡ್ತೇನೆ, ಅಲ್ಲೇ ಇರುವಂತೆ.
ಅಯ್ಯೋ ಅಣ್ಣ, ಸಣ್ಣ ರೂಮ ಬೇಡಣ್ಣ, ಅವಾಗೇನೋ ನಾವು ಒಬ್ಬಕ್ಕೆ ಇದ್ನಿ ಇರ್ತಿದ್ನಿ, ಈಗ ಬೇಡ ಬೇಡ, ಅದೇ ನೀವು ಇದ್ರಲ್ಲ ಅದೇ ದೊಡ್ಡ ರೂಮ್ನಾಗ ಇರ್ತಾನ. ಈಗ ಮತ್ತೆ ನಂದು ಡೆಲಿವರಿ ಆತಂದ್ರೆ ನಾವು ಗಂಡ ಮನೆಯವರೆಲ್ಲ ಬರೋರು, ನಮ್ಮ ಅತ್ತೆ ಮಾವ ಬರೋರು, ಎಲ್ಲ ನನ್ನ ಅಲ್ಲಿ ಎಲ್ಲ ರಿಲೇಷನ್ ಎಲ್ಲ ಬರೋರು, ನನ್ನ ಗಂಡ ಬರವ. ಅಲ್ಲಿದ್ರೆ ಚ ರೂಮ್ ದೊಡ್ಡದಿರ್ತೈತಿ, ನಾ ಚಲೋ ಇರ್ತೈತಿ. ಅದನ್ನ ಬಿಟ್ಟು ಇಲ್ಲಿ ಚಿಕ್ಕ ರೂಮ್ನಾಗ ಇದ್ನಂದ್ರೆ ಅವ್ರು ಬಂದ್ರೆ ನಿಂದ್ರಾಕು ಜಾಗ ಇಲ್ಲ. ಬೇಡಣ್ಣ, ನೀವು ಬೇಕಾದ್ರೆ ಇಲ್ಲಿ ರೀ, ನಾ ಅಲ್ಲಿ ಹೋಗ್ತೇನೆ.
ಅದೇಂಗಕ್ಕ ತಂಗಿ, ನಾವು ನಾಲ್ಕು ಜನ ಈ ರೂಮ್ನಾಗ ಹೆಂಗೆ ಜಾಗ ಆಗಬೇಕು ನೋಡೋಣ ತಗೋ, ಕ್ಲೀನ್ ಮಾಡಿಸ್ತೀನಿ. ಆಗು ಡಿಲಿವರಿ ಆಗುತ್ತಾನ ಇಲ್ಲೇ ಇರು, ಆಮೇಲೆ ಬೇಕಾದ್ರೆ ನೋಡಕ್ಕೆ ಬರ್ತೈತಿ.
ಹ್ಞೂ, ಡೆಲಿವರಿ ಆಗುತ್ತಾನ ಇದನ್ನ ಮಾಡ್ತೇನೆ ತಗೋ. ನೋಡಿದ್ರಲ್ಲ ವೀಕ್ಷಕರೇ, ಈ ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಹಾಗೆ ನಿಮಗೆ ಏನು ಅನಿಸಿಕೆಗಳು ನನ್ನ ಬಗ್ಗೆ ಹೇಳ್ಬೇಕು ಅನ್ಸ್ತಲ್ಲ ಕಮೆಂಟ್ ಮಾಡಿ. ನನ್ನ ಕ್ಯಾರೆಕ್ಟರ್ ಇರೋದೇ ಹೀಗಿರ್ತೈತಿ, ಪ್ಲೀಸ್ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ನನ್ನ ಬೈಯೋಕೆ ಹೋಗ್ಬೇಡಿ. ಈ ಕ್ಯಾರೆಕ್ಟರ್ ಹೇಗಿರುತ್ತೋ ಹಾಗೆ ಮಾಡ್ತಾ ಇರ್ತೀನಿ. ಏನಾದರೂ ತಪ್ಪಾದ್ರೆ ಕ್ಷಮೆ ಇರಲಿ. ಬಾಯ್.